ಎಲ್ಲ ಆತ್ಮೀಯರೇ, ನಾವೆಲ್ಲರೂ ನೋಡ್ದು ಮೊದಲೇ ಮರಳಿ ಮನಸ್ಸಾಗಿದೆ ಅನ್ನುವಂಥ ಸಿನಿಮಾದ ಫಸ್ಟ್ ಸಾಂಗ್ ಅನ್ನ ಎಲ್ಲ ನೋಡಿ ಬಹಳ ಎಂಜಾಯ್ ಮಾಡಿದ್ದೀವಿ. ಬಹಳ ಚೆನ್ನಾಗಿದೆ. ನಿಜಕ್ಕೂ ಬಹಳ ಉತ್ತಮವಾಗಿ ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರು, ನಟರು ಎಲ್ಲ ಇಡೀ ತಂಡ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ಎಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನೀವು ಹಾಡು ಕೇಳಿದ್ರಿ, ನಾವು ಹಾಡಲ್ಲ ಬೇರೆ ಲೋಕದಲ್ಲೇ ನಿಂತ್ಬಿಟ್ಟಿರ್ತೀವಿ.
ವಾವ್. ಅಲ್ಲ, ಹಾಗೆ.
ಹಾಡ ಜೊತೆಗೆ ನಮ್ ಜಂಜಾಟದಲ್ಲಿ ನಾವೇ ಮರೆತು ಯಾವ್ದೋ ಲೋಕಕ್ಕೆ ಹೊಟ್ಟೋಗ್ಬಿಡ್ತೀವಿ. ಅಂದ್ರೆ ನಮ್ದೇ ಆದಂತ ಎಷ್ಟೋ ಸಲ ಹಾಡು ಕೇಳಿಸ್ಕೋಬೇಕು ಅಂತ ಕೇಳಿಸ್ಕೋಬೇಕು ಅಂತ ಅನ್ಸುತ್ತೆ.
ಹೌದು, ಸದಾ ಹೌದು, ಸದಾ ಕಾಲ ಜನರ ಕಷ್ಟಗಳಿಗೆ ಸ್ಪಂದಿಸ್ಬೇಕು. ಹೌದು, ಟೈಮ್ ಇರೋದಿಲ್ಲ.
ಆದ್ರೆ ಟೈಮ್ ಇರುತ್ತೆ, ಆದ್ರೆ ಆಲೋಚನೆಗಳು ಎಲ್ಲೋ ಒಂದ್ ಕಡೆ ಬೇರೆ ಮುಳುಗಿರ್ತೀವಿ. ಆದ್ರೆ ನಮ್ಗೆ ರಿಫ್ರೆಶಿಂಗ್ ಆಗ್ಬೇಕು, ರಿಜ್ಯುನೇಟ್ ಆಗ್ಬೇಕು, ಎನರ್ಜೈಸ್ ಆಗ್ಬೇಕು ಅಂದ್ರೆ ಖಂಡಿತ ಹಾಡು ಕೇಳಲೇಬೇಕು. Music has got so much of strength, energy, strength ಎಲ್ಲವೂ ಸಂಗೀತಕ್ಕಿದೆ.
Energy, correct.
ಸಂಗೀತಕ್ಕೆ ಅದ್ಭುತ ಶಕ್ತಿ ಇದೆ. ಅದು ಒಂಥರ ಚಿಕಿತ್ಸೆನೆ. ಇವತ್ತು ಟ್ರೀಟ್ಮೆಂಟ್ ಮ್ಯೂಸಿಕ್ ಮೂಲಕ ಟ್ರೀಟ್ಮೆಂಟ್ ಕೊಡುವಂಥದ್ದು ಆಗ್ತಿದೆ.
Music therapy ಮಾಡ್ತಾರೆ.
ಹಾಗಾಗಿ ಅದ್ಭುತ ಶಕ್ತಿ ಇದೆ. ಹಾಗಾಗಿ ನನ್ನೆಲ್ಲ ಯುವ ಸ್ನೇಹಿತರು, ವಿಶೇಷವಾಗಿ ನಮ್ಮ ನಿರ್ದೇಶಕರಾಗಿರುವಂತಹ ನಾಗರಾಜ್ ಶಂಕರ್ ಅವರು ಮತ್ತು ನಿರ್ಮಾಪಕರು ಮುದ್ದೇಗೌಡರಾಗಿರುವಂತಹ ನವೀನ್ ಕುಮಾರ್ ಅವರು, ಮತ್ತೆ ತೆಲುಗಿ, ನಾನು ಎಲ್ಲ ಹೆಸರುಗಳು ಒಂಥರ ಆಕರ್ಷಣೆ ಇರುವಂತ ಹೆಸರು ಸರ್.
ಪಾಪ್ಯುಲರ್.
ಸಿನಿಮಾ ಯಾವಾಗ್ಲೂ ಎವರ್ ಗ್ರೀನ್. ಈ ಇಂಡಸ್ಟ್ರಿನಲ್ಲಿ ಬಹಳ ಕನಸನ್ನ ಹೊತ್ತು ತುಂಬಾ ಜನ ಕೆಲಸ ಮಾಡ್ತಿರ್ತಾರೆ. ಅದೇ ರೀತಿ ಚಿತ್ರವನ್ನ ನೋಡ್ಲಿಕ್ಕೂ ಸಹ ಏನ್ ಅರ್ಜುನ್, ಜನನು ಕಾತುರದಿಂದ ಕಾಯ್ತಾ ಇರ್ತಾರೆ. ಹಾಗಾಗಿ ಇಬ್ರು ಬಹಳ ಕಾತುರ ಇರುತ್ತೆ. ಹಾಗಾಗಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾನೆಲ್ಲ ನಿಮ್ಮ ಹಿತೈಷಿಗಳೆಲ್ಲ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಿಮ್ಗೆಲ್ಲ ಶುಭ ಕೋರ್ಲಿಕ್ಕೆ, ಒಟ್ಟಾರೆ ಇಡೀ ತಂಡಕ್ಕೆ ಶುಭವನ್ನ ಕೋರಿ, ಆ ಹೀರೋಯಿನ್ ಅವ್ರಿಗೂ ಶುಭಾಶಯಗಳನ್ನ, ಶ್ರುತಿ ಅಂತನ, ನಿಮ್ಗೆಲ್ಲ ಶುಭವನ್ನ ಕೋರಿ, ಒಟ್ಟಾರೆ ನನ್ನ ಸ್ನೇಹಿತರು ಪ್ರದೀಪ್ ನನಗೆ ಈ ಕಾರ್ಯಕ್ರಮಕ್ಕೆ ಬರಬೇಕು, ಈ ಹಾಡನ್ನ GT mall ಇದರಲ್ಲಿ ಕಾಂಪ್ಲೆಕ್ಸ್ ಮಾಲ್ನಲ್ಲಿ ಈ ಹಾಡನ್ನ ಬಿಡುಗಡೆ ಮಾಡಿ ಈ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಕರೆದ್ರು. ಬಹಳ ಸಂತೋಷದಿಂದ ನನಗೆ ಹೆಮ್ಮೆ. ಇಂಥ ಒಂದು ಒಳ್ಳೆ ಕಾರ್ಯಕ್ರಮದಲ್ಲಿ ನನ್ನ ಯುವ ಸ್ನೇಹಿತರುಗಳು ಮಾಡ್ತಿರುವಂತ ಈ ಪ್ರಯತ್ನದಲ್ಲಿ ನಾನು ಶುಭ ಹಾರೈಸ್ಲಿಕ್ಕೆ, ಶುಭವನ್ನು ಹಾರೈಸ್ಲಿಕ್ಕೆ ನನಗೆ ಅವಕಾಶ ಸಿಕ್ಕಿರೋದು ಬಹಳ ಸಂತೋಷ ಲಕ್ಷ್ಮಿ ಅವರೇ, ನಿಜಕ್ಕೂ ನನ್ನ ಅದೃಷ್ಟ.
ನಾಗರಾಜ್ ಸರ್ ಅದು ಅವ್ರ ಥಾಟ್ಸ್ ತುಂಬಾ ಚೆನ್ನಾಗಿತ್ತು. ನಾನು ತುಂಬಾ ಸಿನಿಮಾ ಮ್ಯೂಸಿಕ್ ಮಾಡಿ, ಸುಮಾರು ಸಿನಿಮಾಗಳು ಮಾಡಿದ್ದೀನಿ ಮ್ಯೂಸಿಕ್. ಕೆಲವು ಸಿನಿಮಾಗಳು ಮಾತ್ರ ಮನಸ್ಸಿಗೆ ಹತ್ರ ಆಗುತ್ತೆ, ಆ ಥರದೊಂದು ಸಿನಿಮಾ ಇದು. ನಾಗರಾಜ್ ಸರ್ಗೆ ನಾನು ಎಷ್ಟು ಆಭಾರಿ ಆಗಿದ್ರು ಅದು ಸಾಲದು. ಸರ್ ಅವ್ರ ಆಲೋಚನೆಗಳು ಚೆನ್ನಾಗಿತ್ತು. ಆಮೇಲೆ ನಮ್ಗೆ ತುಂಬಾ ಫ್ರೀಡಮ್ ಇತ್ತು ವರ್ಕ್ ಮಾಡೋದಕ್ಕೆ. ಹಂಗಾಗಿ ಹಾಡುಗಳು ಚೆನ್ನಾಗಿ, ದೇವ್ರ ದಯೆಯಿಂದ ಎಲ್ಲ ಚೆನ್ನಾಗಿದೆ.
ಆಲ್ಬಮ್ ಮಾಡ್ಬೇಕು ಅಂತ ಅನ್ಕೊಂಡು ಒಂದು ಜಸ್ಟ್ ಡ್ರಾಪ್ ಮಾಡ್ತಾ ಇದ್ದೆ. ಬಟ್ ನನ್ನ ಫ್ರೆಂಡ್ ಒಂದು ಮೂವಿ ನಡೀತಾ ಇತ್ತು, ಆ ಮೂವಿಗೋಸ್ಕರ ವರ್ಕ್ ಮಾಡ್ತಾ ಇದ್ವಿ ನಾವೆಲ್ಲ ಕ್ರಿಯೇಟಿವ್ ಆಗಿ, ಆಸ್ ಎ ಪ್ರೊಡ್ಯೂಸರ್ಸ್ ಆಗಿ ಎಲ್ಲ ವರ್ಕ್ ಮಾಡ್ತಾ ಇದ್ವಿ. ಕಾರಣಾಂತರಗಳಿಂದ ಕೋವಿಡ್ ಟೈಮಲ್ಲಿ ಆ ಮೂವಿ ಆಗ್ಲಿಲ್ಲ. ಅವಾಗ ನಮ್ಮ ನವೀನ್ ಅವರು, ನಾನು ಆಕ್ಚುಲಿ ಅಬ್ರಾಡ್ ಅಲ್ಲಿ ಇದ್ದೆ, ನವೀನ್ ಅವ್ರು ಹೇಳಿದ್ರು, ಸರ್ ಒಂದು ಮೂವಿ ನಾವೇ ಮಾಡೋಣ ಅಂತ ಹೇಳಿ. ಆಗ ನವೀನು ಹಾಗೂ ನಮ್ಮನ್ನ ತುಂಬಾ ಪ್ರೋತ್ಸಾಹ ಮಾಡಿ ನಮ್ಮೊಟ್ಟಿಗೆ ನಿಂತವರು ತೆಲಗಿ ಮಲ್ಲಿಕಾರ್ಜುನ್ ಸರ್. ಸೊ ಅವರಿಬ್ಬರಿಗೆ ನಾನು ಎಷ್ಟು thanks ಹೇಳಿದ್ರು ಸಾಲಲ್ಲ. ಆಮೇಲೆ ನಮ್ಮ ತಂಡ ಕಟ್ಕೊಂಡ್ವಿ, ಒಂದು ಹೊಸ ತಂಡ. ಅದರಲ್ಲಿ ಏನಂದ್ರೆ, ನಾನು ಶಾರ್ಟ್ ಮೂವೀಸ್ ಮಾಡಿ ಇಂಡಸ್ಟ್ರಿಗೆ ಬಂದೆ. ಸುಮಾರು ಒಂದು 10 ವರ್ಷ ಮುಗ್ದಿದೆ ಈಗ. ನಾನು 2 ಶಾರ್ಟ್ ಮೂವೀಸ್ ಮಾಡಿದೀನಿ, ಒಂದು ಪಂಚಿ ಮತ್ತೆ ಪಾಪ ಅಂತ ಹೇಳಿ. ಸೊ ನಾನು ಅನ್ಕೊಂಡೆ, ಸರಿ ಶಾರ್ಟ್ ಮೂವೀಸ್ ಸ್ವಲ್ಪ ಮೆಸೇಜ್ ಇರೋ ಸಿನಿಮಾಗಳು ಅಂದ್ರೆ ಶಾರ್ಟ್ ಮೂವೀಸ್ ಮಾಡ್ಕೊಂಡಿದ್ರೆ ಸಾಕು, ಸಿನಿಮಾ ಎಲ್ಲ ನಮಗೆ ಬೇಡ. ಯಾಕೆ ನಾನು ಬೇಸಿಕಲಿ IT ಅಲ್ಲಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತೀನಿ. ಹಾಗಾಗಿ ನಮ್ದು ನಿಮಗೆ ಗೊತ್ತು IT ಜಾಬ್ಗಳು <laughs> ಎಷ್ಟು ಹೆಕ್ಟಿಕ್ ಇರುತ್ತೆ ಅಂತ ಹೇಳಿ. ಸೊ ನಾನು ಅದು ಬೇಡ ಅಂತ ಒಂದು ಸೈಡಲ್ಲಿ ಇದ್ದಾಗ ನವೀನು, ನಮ್ಮ ವಿಜಯ್, ಆಶಿತ್, ಹರೀಶು, ನಮ್ಮ ತಂಡ ಹಾಗೂ ನಮ್ಮೆಲ್ಲ ಸ್ನೇಹಿತರುಗಳು ಇಲ್ಲ ಮಾಡು, ಮಾಡೋಣ ಅಂತ ಹೇಳಿ ನಮ್ಮನ್ನ ದಬ್ಬಿಟ್ರು. ಯಾಕೆ ದಬ್ಬಿಟ್ರು ಅಂತ ಹೇಳ್ತೀನಿ ಅಂದ್ರೆ, ಸರಿ ಅದು ಒಂದು ಕತೆ ಅದು ಹೇಳ್ತೀನಿ. ಇವಾಗ ಎಷ್ಟೋ ಜನ ಹೊಸಬ್ರು ಬೆಂಗಳೂರಿಗೆ ಬಂದ್ರೆ KSRTC bus stand ಇಳಿತಾರೆ, ಅವರಿಗೆ BMTC bus ಸ್ಟ್ಯಾಂಡಿಗೆ ಹೋಗ್ಬೇಕಾಗಿರತ್ತೆ. ನಾನು ಕೆಲವೇ ಆಟೋದವ್ರು ಅಂತೀನಿ, ಎಲ್ಲರೂ ಅಲ್ಲ. ಆಟೋ ಕೇಳ್ತಾರೆ, ನಾವು BMTC bus ಸ್ಟ್ಯಾಂಡಿಗೆ ಹೆಂಗ್ ಹೋಗ್ಬೇಕು ಅಂತ. ಆಟೋದವ್ನು ಹತ್ತಿಸ್ಕೊಂತಾನೆ, ಅರ್ಧ ಗಂಟೆ ಓಡಾಡ್ಸಿ ಅಲ್ಲೇ BMTC bus ಸ್ಟ್ಯಾಂಡಿಗೆ ಬಿಡ್ತಾನೆ, ಅಲ್ಲಿ ಎದುರುಗಡೆ ಇರೋದೆ. ಹಾಗೆ ಅಂದ್ರೆ ನಾವು ಅಮಾಯಕರಾಗಿದ್ವಿ ಸ್ಟಾರ್ಟಿಂಗ್ ಬಂದಾಗ. ನಮಗೂ ಇದ್ರ ಬಗ್ಗೆ ಅಂದ್ರೆ ಚಲನಚಿತ್ರ ರಂಗ ಇಷ್ಟು ದೊಡ್ಡದಾಗಿ ಗಾಢವಾಗಿದೆ ಅಂತ ಗೊತ್ತಿರ್ಲಿಲ್ಲ. ಸೊ ಅವಾಗ ಸ್ವಲ್ಪ ಎಚ್ಚರ್ಕೊಂಡ್ವಿ ನಾವು.
ಸೊ ನಾನು ಬಂದಿದ್ದ ಉದ್ದೇಶ, ನಾನೊಬ್ಬ ಸಾಹಿತಿ ಆಗ್ಬೇಕು ಅಂತ ಬಂದಿದ್ದು, ಚಿತ್ರ ಸಾಹಿತಿ ಬೈ ಮಿಸ್ಟೇಕ್. ಸೊ ಅದ್ರ ನಡುವೆ ನಮಗೆ ಸಿನಿಮಾ ಎಲ್ಲೋ ಒಂದ್ ಕಡೆ ಪ್ಯಾಷನ್. ನಾವೆಲ್ಲ 80s ಅಲ್ಲಿ ಹುಟ್ಟಿದವರು, ಶಶಿಕುಮಾರ್ ಅಂತ ನಟರ ಚಿತ್ರ ನೋಡ್ತಾ ಬಂದವರು, ಎಲ್ಲೋ ಒಂದ್ ಕಡೆ ಅವಾಗಿಂದನೇ ಸೆಳ್ತಾ ಇತ್ತು. ಸೊ ಹಾಗಾಗಿ ಒಂದು ಟೀಮ್ ಜೊತೆಗೆ ನಾವು ಸೇರ್ಕೊಂಡು ಚಿತ್ರ ನಿರ್ಮಾಣ ಮಾಡ್ಬೇಕಂತ ಪ್ಲಾನ್ ಮಾಡಿದ್ವಿ. ಇನ್ನೊಂದು ಮುಖ್ಯವಾದ ವಿಷಯ, ನಾನು ಚಿತ್ರ ನೋಡ್ತಾ ಬಂದೆ, ಬಟ್ ನಾನು ಇಂಡಸ್ಟ್ರಿಗೆ ಬರ್ಬೇಕು ಅಂತ ನನಗೆ ತುಂಬಾ ಕಾಡಿದ್ದು one and only, that is ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್.
ಕಳೆದ 2001ರಿಂದ ನಾನು ಅವರ ಕಟ್ಟ ಅಭಿಮಾನಿ. ನಾನು ಇಂಜಿನಿಯರಿಂಗ್ ಸೇರಿದಾಗಿಂದನೂ ಕೂಡ ಇಲ್ಲಿ ನನ್ನ ಫ್ರೆಂಡ್ಸ್ ಇದಾರೆ ಇಲ್ಲೇನೆ. ಇವತ್ತು ನಾನು ಸುಳ್ಳು ನಾನು ಏನಾದ್ರು ಬೇರೆ ಹೇಳಿದ್ರೆ ಸುಳ್ಳು ಅಂತ ಗೊತ್ತಾಗ್ಬಿಡ್ತು ಅವರಿಗೆ. ಸೊ 2001ರಿಂದ ನಾನು ಅವ್ರ ಮೆಜೆಸ್ಟಿಕ್ ಚಿತ್ರ ನೋಡಿದ ನಂತರ ಎಲ್ಲೋ ಒಂದ್ ಕಡೆ ನನ್ನ ಮನಸ್ಸಲ್ಲಿ ಆಸೆ ಬಂತು. ದರ್ಶನ್ ಅವ್ರ ದೊಡ್ಡ ಅಭಿಮಾನಿ ಆದೆ ನಾನು. ಆಲ್ಮೋಸ್ಟ್ ಈಗ 20 ವರ್ಷದ ಮೇಲಾಯ್ತು. ಸೊ ಅವರ ಪ್ರೇರಣೆನೇ ನನಗೆ ಇಂಡಸ್ಟ್ರಿ ಬರೋಕ್ಕೆ, ಏನೋ ಒಂದು ಯಾವ್ದೋ ಒಂದು ಕ್ಷೇತ್ರದಲ್ಲಿ, ಸಿನಿಮಾದಲ್ಲಿ ಇದೆ ಅಂತಲ್ಲ, ಯಾವ್ದೋ ಒಂದು ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ಬೇಕಂತ ನಾನು ಬಂದೆ. ಸಾಹಿತ್ಯ ಬರೆಯೋಕೆ ಅಂತ ಬಂದೆ. ಬೈ ಮಿಸ್ಟೇಕ್ಲಿ ನಮ್ಮ ಟೀಮಲ್ಲಿ ನಿರ್ಮಾಣ ಜವಾಬ್ದಾರಿ ಕೊಟ್ಟರು. ಏನಕ್ಕೆ ಅಂದ್ರೆ ಬೇಸಿಕಲಿ ಒಂದಿಷ್ಟು ಮಾತುಕತೆ ನಂಗೆ ಚೆನ್ನಾಗಿ ಗೊತ್ತಿದೆ, ಅದಕ್ಕೋಸ್ಕರ ಆ ವ್ಯವಹಾರದ್ದು ಐಡಿಯಾ ಅವರಿಂದ ನನಗೆ ಕೊಟ್ಟರು. ಸೊ ಅದ್ಭುತವಾಗಿ ನಾವು 2022ರಲ್ಲಿ, ನಾನು ಮೂಲತಃ ಶಿವಮೊಗ್ಗದಲ್ಲಿ ಹುಟ್ಟಿ ದಾವಣಗೆರೆಯವನು. ಈ ಸಿನಿಮಾ ಪ್ರಾರಂಭವಾಗಿದೆ ದಾವಣಗೆರೆಯಿಂದ. ನನ್ನ ಜೊತೆ ಕೈ ಜೋಡಿಸಿದ್ದು ನಮ್ಮ ಮಲ್ಲಿಕಾರ್ಜುನ್, ತೆಲುಗಿ ಮಲ್ಲಿಕಾರ್ಜುನಪ್ಪ ಅಂತೇಳಿ.
ಮೇಲೆ ಎಲ್ಲಾ ಮಾಧ್ಯಮ ಮಿತ್ರರನ್ನ ಮತ್ತೆ ಒಂದು ಕನ್ನಡ ಸಿನಿಮಾದ ಮೂಲಕ, ನನ್ನ ಮರಳಿ ಮನಸ್ಸಾಗಿ ಚಿತ್ರದ ಮೂಲಕ ಮತ್ತೆ ಭೇಟಿ ಮಾಡ್ತಾ ಇದ್ದೀನಿ ನಿಮ್ಮನ್ನ. ತುಂಬಾ thanks ಬಂದಿದ್ದಕ್ಕೆ. ಒಂದು ನರೇಶನ್ ಹೇಳಿದ್ರು. ಸೊ ನಾನು ಪೂರ್ತಿ ಸಿನಿಮಾನ ಅಲ್ಲೇ ನೋಡಿ, ಅಂದ್ರೆ ನಂಗೆ ಆ ಒಂದು ವಿಜುವಲೈಸೇಷನ್ ಅಲ್ಲೇ ನಂಗೆ ತೋರಿಸ್ಬಿಟ್ರು, ಈ ತರ ಈ ಒಂದು ಸಿನಿಮಾ ಇರುತ್ತೆ ಅಂತ. ನಾನು ಇಷ್ಟು ವರ್ಷ ಸುಮಾರು ರಂಗಾಯಣದಲ್ಲಿ ಕೋರ್ಸ್ ಮುಗಿಸ್ಕೊಂಡು, ಎರಡು ತುಳು ಸಿನಿಮಾ, ಒಂದು 4-5 ಕನ್ನಡ ಸಿನಿಮಾ, ರಿವೀಲ್ ಅಂತ ಸಿನಿಮಾ, ಪರಸಂಗ ಅಂತ ಸಿನಿಮಾ, ನಮ್ಮ ಪ್ರೊಡ್ಯೂಸರ್ ಇಲ್ಲೇ ಬಂದಿದ್ದಾರೆ, ಕುಮಾರ್ ಸರ್. ತೆಲುಗು ಸಿನಿಮಾ ಹೀರೋ ಆಗಿ ಮಾಡಿದೆ, ತಮಿಳ್ ಮಾಡಿದೆ, ಈಗ ಮತ್ತೆ ಕಾಲ್ನಾಗಿ ನಿಂತ ಮಾಡ್ತಾ ಇದ್ದೀನಿ, ಗಾಜನೂರ್ ನಡೀತಾ ಇದೆ. ಆದ್ರೆ ಇಷ್ಟು ಕತೆಗಳಲ್ಲಿ ಮರಳಿ ಮನಸ್ಸಾಗಿದೆ ಚಿತ್ರ ನನ್ನ ಒಂದು ಕೆರಿಯರ್ ಅಲ್ಲಿ the best cinema ಆಗುತ್ತೆ ಅಂತ ನಾನು ಖಂಡಿತ ಹೇಳಕ್ ಇಷ್ಟಪಡ್ತೀನಿ. ನಾನು ನಮ್ಮ ನಿರ್ದೇಶಕರಿಗೆ, ಅವರಿಗೆ ಬೆನ್ನೆಲುಬಾಗಿ ನಿಂತಿರುವಂತ ಅವರ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಫ್ರಮ್ the beginning ಇಂದ ಇಲ್ಲಿವರೆಗೆ ಯಾರ ಜೊತೆಗೆ ನಿಂತಿದ್ರು ಎಲ್ರಿಗೂ ತುಂಬಾ thanks ಹೇಳ್ತೀನಿ. ಟೆಕ್ನಿಷಿಯನ್ಸ್ಗೆ ಲಿಸ್ಟ್ಗೆ ಬಂದ್ರೆ ಮ್ಯೂಸಿಕ್ ಡೈರೆಕ್ಟರ್ ಸೆಕೆಂಡ್, ಈ ಸಿನಿಮಾದ ಒಂದು ನೀವು ಏನು ಈಗ ಸಾಂಗ್ ನೋಡಿದ್ರಿ, ನೆಕ್ಸ್ಟ್ ಸಾಂಗ್ ಏನ್ ಬಿಡ್ತೀವಿ ಇದ್ರ 3 ಪಟ್ಟು ಚೆನ್ನಾಗಿರುತ್ತೆ. ಇನ್ನೊಂದು ಸಾಂಗ್ ಏನ್ ಬಿಡ್ತೀವಿ ಅದು I think south ದಕ್ಷಿಣ ಕನ್ನಡದಲ್ಲಿ ಪ್ಲಾನ್ ಮಾಡ್ತಿದೀವಿ ಅದನ್ನ, ಅದು ಇನ್ನೊಂದು ಮೈಲಿಗಲ್ಲು ಅಂತ ಹೇಳ್ಬೋದು. ಇದೇ ತರ ಇದರಲ್ಲಿ ಬರೋ 5 ಸಾಂಗ್ಗಳು ಕೂಡ, ಆಮೇಲೆ ಕೆಲವೊಂದು ಬಿಟ್ಟುಗಳು ಎಲ್ಲ ಅದ್ಭುತವಾಗಿರುತ್ತೆ. ನಮ್ಮ ಇನ್ನೊಂದು ಹೀರೋ ಈ ಸಿನಿಮಾಗೆ ಡೆಫಿನೆಟ್ಲಿ ವಿನು ಮನಸ್ಸು ಸರ್. ಸರ್ ತುಂಬಾ thanks. Full ಪೂರ್ತಿ ಸಿನಿಮಾ ಕಾಂಪಿಟಿಷನ್ ರೀತಿ ಪರ್ಫಾರ್ಮೆನ್ಸ್ಗಳು ಖಂಡಿತ ನೋಡ್ತೀರಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ನೆಕ್ಸ್ಟ್.
ನಾನು ಹುಟ್ಟಿದ ಬೆಂಗಳೂರು, ಬಟ್ ಬೆಳೆದಿದ್ದೆಲ್ಲ ಮಂಗಳೂರಲ್ಲಿ. ಸೊ ನಾನು ಆಕ್ಚುಲಿ ಎಲ್ಲ ಟೀಮ್ ಅಂದಂಗೆ ನಾನು ಸಾಫ್ಟ್ವೇರ್ ಇಂಜಿನಿಯರ್. ಸೊ ಇಂಜಿನಿಯರಿಂಗ್ ಆದ್ಮೇಲೆ ಈ ಫೀಲ್ಡಿಗೆ ಆಕ್ಚುಲಿ ಆಕ್ಟಿಂಗ್ ನಾನು ಬೈ ಚಾನ್ಸ್ ಕಾಲೇಜ್ ಆಮೇಲೆ ಎಂಟರ್ ಆಗಿದ್ದು, ಬಟ್ ಇವಾಗ ಈ ಇಂಡಸ್ಟ್ರಿಗೆ ಆಕ್ಟಿಂಗ್ಗೆ ಬೈ ಚಾಯ್ಸ್ ಎಂಟರ್ ಆಗ್ಬೇಕು ಅಂತ ಇದ್ದೀನಿ. ಸೊ ಹಾಗೆ
ಮರಳಿ ಮನಸಾಗಿದೆ ಬಗ್ಗೆ ಹೇಳಿ ಸಿನಿಮಾ.
ಸೊ ಅದಕ್ಕಿಂತ ಮುಂಚೆ ನಾನು ಈ ಫೀಲ್ಡ್ ಎಂಟರ್ ಆಗಿಂತ ಬಂದಿದ್ದು ಉಷಾ ಭಂಡಾರಿ ಮ್ಯಾಮ್ ಅವರ ಆಪ್ ಇನ್ಸ್ಟಿಟ್ಯೂಟ್ ಅಲ್ಲಿ ಆಕ್ಟಿಂಗ್ ಕಲ್ತ್ಕೊಂಡು ಬಂದಿದ್ದು. ಹಾಗೆ Times of India Fresh Face ಅಲ್ಲಿ ಗೆದ್ದು ಬಂದಿದ್ದು. ಸೊ ಏನೇ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಗುರುಗಳು ಉಷಾ ಭಂಡಾರಿ ಮ್ಯಾಮ್, ಮಾನಸ ಮ್ಯಾಮ್, ವಿಶಾಲ್ ಸರ್ ಎಲ್ಲರಿಗೂ thank you. ನಿಮ್ಮಿಲ್ದಿದ್ರೆ ನಾನು ಇಲ್ಲಿ ಇರ್ತಾ ಇರ್ಲಿಲ್ಲ. ಹಾಗೆ ಈ ಫಿಲ್ಮ್ಗೆ ನಾನು ಬಂದಿದ್ದು ಆಡಿಷನ್ ಮಾಡಿ. ಸೊ ನಾನು ಆಕ್ಚುಲಿ ಈ ಫಿಲ್ಮ್ ಅಲ್ಲಿ ಸೆಲೆಕ್ಟ್ ಆಗಿದ್ದು ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಸೆಲೆಕ್ಟ್ ಆಗಿದ್ದು. ಸೊ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಯಾರಿಗೂ ಗೊತ್ತಿಲ್ಲ ಆಕ್ಚುಲಿ ಸ್ಟೋರಿ. ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಸೆಲೆಕ್ಟ್ ಆಗಿ ನಾನು ಶೂಟಿಂಗ್ ಕೂಡ ಕಂಪ್ಲೀಟ್ ಮಾಡಿದ್ದೆ. ಬಟ್ ಈ ಪಾತ್ರಕ್ಕೆ ಎಲ್ಲದಕ್ಕೂ ಆಲ್ಮೋಸ್ಟ್ ಒಂದ್ ತಿಂಗಳು ವರ್ಕ್ಶಾಪ್ ಆಗಿದೆ. ಆ ವರ್ಕ್ಶಾಪ್ ಅಲ್ಲಿ ಈ ಮೂವಿದು ಎಷ್ಟು ಚೆನ್ನಾಗಿದೆ ಈ ಸ್ಟೋರಿ, ಎಷ್ಟು ಚೆನ್ನಾಗಿದೆ ಎಲ್ಲಾ ಕ್ಯಾರೆಕ್ಟರ್ಸ್ ಅಂದ್ರೆ, ವರ್ಕ್ಶಾಪ್ ಅಲ್ಲಿ ಕೆಲವರು ಎಲ್ಲರೂ ಪ್ರೆಸೆಂಟ್ ಇರಲ್ಲ. ಸೊ ನಾನ್ ಆಕ್ಚುಲಿ ನಾಗರಾಜ್ ಸರಿಗೆ ಗೊತ್ತಿರ್ಬೇಕು, ನಾನು ಎಲ್ಲಾ ಕ್ಯಾರೆಕ್ಟರು ಕೌಂಟರ್ ಕೊಡ್ತಾ ಇದ್ದೆ, ಯಾರ್ಯಾರು ಇರ್ತಿಲ್ವೋ ಎಲ್ಲಾ ಕ್ಯಾರೆಕ್ಟರು ಮಾಡ್ತಾ ಇದ್ದೆ. ಸೊ ಮಾಡ್ತಾ ಮಾಡ್ತಾ ಹಂಗೆ ಮರಳಿ ಮನ್ಸಾಗಿದೆ ನಾಯಕಿ ಪಾತ್ರದ್ದು ನಂಗೆ ಗೊತ್ತಾಯ್ತು. ಹಾಗೆ ನಾನು ನಾಗರಾಜ್ ಸರ್ಗೆ ಒಂದ್ಸತಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಸರ್ ನನ್ trust me, I will do my best in this character. So ನಾನು ನಾಗರಾಜ್ ಸರ್ಗೆ thank you ಹೇಳಬೇಕು, because it is very very rare and ತುಂಬಾ ಡಿಫಿಕಲ್ಟ್ ಒಂದು ಬಿಗಿನರ್ಗೆ ಇಷ್ಟು ಡೈನಾಮಿಕ್ ಪಾತ್ರ ಕೊಡೋದು ತುಂಬಾ ಕಷ್ಟ. So thank you so much sir, ನನಗೆ ನಂಬಿಕೆ ಇಟ್ಬಿಟ್ಟು ಈ ಪಾತ್ರ ಕೊಟ್ಟಿದ್ದಕ್ಕೆ. ಹಾಗೂ ನವೀನ್ ಸರ್, ಆಕ್ಚುಲಿ ನವೀನ್ ಸರ್ಗೆ ಸ್ವಲ್ಪ ಡೌಟ್ ಇತ್ತು, ಬಿಗಿನರ್ ಹೆಂಗೆ ಈ ಮೂವಿನ ಇಷ್ಟ ಹೆಂಗ್ ಮಾಡ್ಬೋದು, ಇಂಥ ದೊಡ್ಡ ಕ್ಯಾರೆಕ್ಟರ್ ಇದು ಬಿಗಿನರ್ಸ್ ಯಾರಿಗೂ ಕೊಡಲ್ಲ ಆಕ್ಚುಲಿ. ಸೊ ಹೆಂಗೆ ಮಾಡ್ತಾರೆ ಅಂತ. I hope I proved your decision right. ಈಗ ಆಲ್ರೆಡಿ ನಾನು 3 ಸಿನಿಮಾ ಮಾಡ್ತಾ ಇದ್ದೀನಿ ಕನ್ನಡ ಚಿತ್ರದಲ್ಲಿ. ಇನ್ನೂ ಸ್ಕ್ರಿಪ್ಟ್ಸ್ಗಳು ಬರ್ತಾ ಇದೆ. ಬಟ್ ನಾನು ಫಸ್ಟ್ ಕನ್ನಡ ಚಿತ್ರದಲ್ಲೇ ಬೆಳಿಬೇಕು, ಪರ್ಫಾರ್ಮರ್ ಆಗಿ ಬೆಳಿಬೇಕು, ಒಂದು ಹೆಸರು ಮಾಡಬೇಕು ಅಂತ ಬರ್ತಾ ಇದ್ದೀನಿ. ಸೊ ಎಲ್ಲ ಮೀಡಿಯಾ, ಪ್ರೆಸ್ ಹಾಗೂ ಎಲ್ಲ ಆಡಿಯನ್ಸ್ಗೂ ನಾನು ಪ್ಲೀಸ್ ನನಗೆ ಮತ್ತೆ ಈ ಮೂವಿಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಒಂಥರ ಬಬ್ಲಿ ತರ್ಲೆ ಮಂಗಳೂರಿನ ಹುಡುಗಿ. ಸೊ ಆದ್ರೆ ಸಂದರ್ಭ ತಕ್ಕಂಗೆ ತುಂಬಾ ಮೆಂಟಲಿ ಸ್ಟ್ರಾಂಗ್ ಡಿಸಿಷನ್ಸ್ ತಗೋತಾಳೆ. ಆ ಡಿಸಿಷನ್ಸ್ ಇಂದ ಈ ಮೂವಿ ಪ್ಲಾಟ್ ಚೇಂಜ್ ಆಗುತ್ತೆ. As we told, second story movie ಆ ಡಿಸಿಷನ್ಸ್ ಇಂದಾನೆ ಚೇಂಜ್ ಆಗೋದು. ಸೊ ಆಡಿಯನ್ಸ್ ನ ಗ್ರಾಬ್ ಮಾಡಿ ಅಟೆನ್ಷನ್ ನ ಒಂಚೂರು, I promise you, ಈ ಕ್ಯಾರೆಕ್ಟರ್, ಈ ಮೂವಿ ನಿಮ್ದು ಅಟೆನ್ಷನ್ ಒಂಚೂರು ಬಿಟ್ಕೊಡಲ್ಲ. I can promise you that. ಹಾಗೆ ಎಲ್ಲ ಹೀರೋಯಿನ್ ಕ್ಯಾರೆಕ್ಟರ್ ತರ ಅಂತ ಅಲ್ಲ, ನಾನು ಇವಾಗ ಜಾಸ್ತಿ ಹೇಳಕ್ ಆಗಲ್ಲ ಕ್ಯಾರೆಕ್ಟರ್ ಬಗ್ಗೆ, ನಿಮ್ಗೆ ಹೇಳ್ಕೊಟ್ಬಿಟ್ರೆ ಇಡೀ ಮೂವಿನೇ ಗೊತ್ತಾಗ್ಬಿಡತ್ತೆ. ಸೊ ತುಂಬಾ ಒಳ್ಳೆ ಕ್ಯಾರೆಕ್ಟರ್. ಅಂಡ್ ನಾನು ಟೀಮ್ ಟೆಕ್ನಿಷಿಯನ್ಸ್ಗೆ thank you ಹೇಳ್ಬೇಕು.
ಎಲ್ಲರೂ thanks thanks ಹೇಳಿದ್ದಾರೆ, ಸಾಕಾಗಿದೆ, ಕೇಳಿ ಕೇಳಿ ಅಂತಾನು ಗೊತ್ತು.
ಇಲ್ಲ, ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೇನೆ ಅದೇನೆ, ನಾವೊಂದ್ ಪಾತ್ರ ಸಿಕ್ಕಿದಾಗ ನಾವು ಇಂಪ್ರೂವೈಸೇಷನ್ ಮಾಡ್ಕೊಂಡು ಕಾಮಿಡಿ ಮಾಡೋದು ನಮ್ಮ ಹಾಸ್ಯ ಕಲಾವಿದರ ಜೀವನ. ಸೊ ನಾಗರಾಜ್ ಸರ್ ತುಂಬಾ ಸಪೋರ್ಟ್ ಮಾಡಿದ್ರು. ಆಮೇಲೆ ನವೀನ್ ಸರ್ ಒಂದೇ ಪೇಮೆಂಟ್ ಅಲ್ಲಿ 2 ಸಿನಿಮಾ ಮುಗಿಸಿದೀರಾ. ಫಸ್ಟ್ ಹಾಫ್ ಒಂದ್ ಸಿನಿಮಾ, ಸೆಕೆಂಡ್ ಹಾಫ್ ಒಂದ್ ಸಿನಿಮಾ. Thank you sir. ಆಮೇಲೆ ಅವ್ರು ಹೇಳಿದ್ರು ಫಸ್ಟ್ ದಿನನೇ 6 ತಿಂಗಳು ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ವೆದರ್ಗೋಸ್ಕರ ವೆಯ್ಟ್ ಮಾಡಿ ಸಿನಿಮಾ ಮಾಡ್ತೀವಿ ಅಂತ. ನಾವು ಕೂದಲೆಲ್ಲ ಬೆಳಗಾಗೋಯ್ತು, ಕಪ್ಗಿತ್ತು, 3 ವರ್ಷ ಸಿನಿಮಾ ಮುಗಿಸಿದ್ರು. ಬಟ್ ತುಂಬಾ ಚೆನ್ನಾಗ್ ಬಂದಿದೆ ಸಿನಿಮಾ. ಯಾಕೆ ಅಂತ ಹೇಳಿದ್ರೆ ಡೈರೆಕ್ಟ್ರು ಪ್ರತಿ ಪಾತ್ರಗಳಿಗೂ ಅವರೇ ಬಂದು ಆಕ್ಟಿಂಗ್ ಹೇಳ್ಕೊಟ್ಟು ಮಾಡಿಸ್ತಾ ಇದ್ರು. ಡೈರೆಕ್ಟ್ರು ಬಂದು ಈ ಪಾತ್ರ ಹಿಂಗೆ ಬರ್ಬೇಕು ಅಂತಲ್ಲ. Thank you so much, thank you. ಮೀಡಿಯಾದವ್ರ support ಯಾವಾಗ್ಲೂ ಇರ್ಲಿ. ಇದೊಂದೇ ಪ್ರೆಸ್ ಮೀಟ್ ಅಲ್ಲ, ಇನ್ನೂ 6 ಸಾಂಗ್ ರಿಲೀಸ್ ಇದೆ, ತುಂಬಾ ಜನ ಮಾತಾಡೋದಿದೆ. ಸೊ ಹಾಗಾಗಿ ಮೇಡಮ್ ಮುಂದುವರ್ಸಿ ನೀವಿನ್ನ.
ಎಲ್ರಿಗೂ ನಮಸ್ಕಾರ. ಮರಳಿ ಮನ್ಸಾಗಿದೆ. ನಿಜ ಹೇಳ್ಬೇಕಂದ್ರೆ ನನ್ಗೆ ಈ ಟೀಮಲ್ಲಿ ನಿಜವಾಗ್ಲೂ ಮನ್ಸಾಗೋಗಿದೆ. ಅಷ್ಟು ಒಳ್ಳೆ ಟೀಮು, ವೆಲ್ ಕ್ವಾಲಿಫೈಡ್, ಡಿಗ್ನಿಫೈಡ್ ಮತ್ತೆ ವೆಲ್ ಬಿಹೇವ್ ವಿತ್ ಲೇಡಿ ಆರ್ಟಿಸ್ಟ್. ನಮ್ಮ ನಾಗರಾಜ್ ಸರ್ ಅಲ್ಲಿ director sir, I am really love with the team. ಎಷ್ಟು ಚೆನ್ನಾಗಿ ನಡ್ಕೋತಿದ್ರು ಅಂದ್ರೆ ಒಂದ್ ದಿನಾನು ಮೋರ್ ದನ್ ಒಂದ್ 12 ಡೇಸ್ ಕೆಲಸ ಮಾಡಿದ್ದೀನಿ ಅನ್ಸುತ್ತೆ ಸಿನಿಮಾ. ಹೌದಾ, 15 ಡೇಸಾ? ಬಟ್ ಅಷ್ಟು ದಿನನೂ ಎಷ್ಟು
ಅಲ್ಲ, ಪ್ರೊಡ್ಯೂಸರಿಗೆ ಗೊತ್ತಿರುತ್ತೆ ಲೆಕ್ಕ ಕರೆಕ್ಟ್ ಆಗಿ ಎಷ್ಟು ದಿನ ಅಂತ.
ಪ್ರೊಡ್ಯೂಸರ್ ಗೊತ್ತಿರತ್ತೆ ಚೆನ್ನಾಗಿ ಅಲ್ಲ. ಓಕೆ, ಸೊ ಅಷ್ಟು ದಿನನೂ ಎಷ್ಟು ಚೆನ್ನಾಗಿ ಬಿಹೇವ್ ಮಾಡಿದ್ರು ಅಂದ್ರೆ, ಮತ್ತೆ ವೆರಿ ಸಾಫ್ಟ್ ನೇಚರ್. ಯೂಶಲಿ ನಾನು ಸಿನಿಮಾದಲ್ಲಿ ನೋಡ್ತಾ ಇರ್ತೇನೆ, ಡೈರೆಕ್ಟರ್ಗಳೆಲ್ಲ ಹೇಗ್ ಕರೀತಾರೆ, ಆ ಯಮ್ಮ ರೆಡಿ ಏನೋ, ರೆಡಿನೋ, ಆ ಯಮ್ಮ ರೆಡಿ ಏನೋ ಕರಿಯೋ, ಆ ಯಮ್ಮನ ಕರಿಯೋ ಅಂತಾರೆ. ಕುಳ್ಳಕ್ಕಿರೋ ಆರ್ಟಿಸ್ಟ್ ಆ ಕುಳ್ಳಿ ರೆಡಿ ಏನೋ ಕರಿಯೋ, ದಪ್ಪಕ್ಕಿರ ದಪ್ಪಕ್ಕಿರ ಡುಮ್ಮಿ ರೆಡಿ ಏನೋ ಕರಿಯೋ, ಆ ತರ ಕರೀತಾರೆ. ಬಟ್ ಒಂದಿನನು ಈ ಟೀಮಲ್ಲಿ ಎಷ್ಟು ಚೆನ್ನಾಗಿ ಬಿಹೇವ್ ಮಾಡಿದಂದ್ರೆ ಲೇಡಿ ಆರ್ಟಿಸ್ಟ್ ಅವ್ರ ಮುಂದೆ ಆಗ್ಲಿ ಹಿಂದೆ ಆಗ್ಲಿ ಎಷ್ಟು ಚೆನ್ನಾಗಿ ಗೌರವ ಕೊಡ್ತಿದ್ರು. ನಿಮ್ಗೆ ಗೊತ್ತಾಗ್ತಿದೆ, ಈ ಒಂದು ವುಮೆನ್ಸ್ ಡೇ ದಿನ ಅವ್ರಿಗೆ ಒಂದ್ ಕಾರ್ಯಕ್ರಮ ಮಾಡ್ತಾ ಇದ್ರು ಅಂದ್ರೆ ಗೊತ್ತಾಗತ್ತೆ ಎಷ್ಟು ಹೆಣ್ಮಕ್ಳನ್ನ ರೆಸ್ಪೆಕ್ಟ್ ಮಾಡ್ತಾರೆ. ಅಷ್ಟು ಜನ ಹೆಣ್ಮಕ್ಳು ಆಶೀರ್ವಾದ ನಿಮ್ ಟೀಮಲ್ಲಿ ಇರ್ಲಿ ಅಂತ ನಾನು ಕೇಳ್ಕೊತೀನಿ ಸರ್.